ಎಲ್ಲರಿಗೂ ನಮಸ್ಕಾರ. ನಮ್ಮ Madhu skanda bee keeping ಚಾನಲ್ಗೆ. ಇವತ್ತು ನಾನೊಂದು ಪೆಟ್ಟಿಗೆ ಪಾಲು ಮಾಡಿದ್ದೆ, 3 ದಿನ ಆಯಿತು. ನೋಡಿ, ರಾಣಿ ಇರುವುದನ್ನು ಇಲ್ಲಿ ತಂದಿಟ್ಟಿದ್ದೇನೆ. ಇದರ ಪಕ್ಕದಲ್ಲಿ ಒಂದು ಪೆಟ್ಟಿಗೆ ಇದೆ. ಒಂದು 5-6 ಮೀಟರ್ನಷ್ಟು ಸ್ಪೇಸ್ ಬಿಟ್ಟಿದ್ದೇನೆ. ಹತ್ರ ಹತ್ರ ಇಟ್ಟರೆ ನಮ್ಮ ಜೇನುಕಣದಲ್ಲಿ ಜಗಳ ಮಾಡ್ತವೆ, ಆದ ಕಾರಣ ಇಲ್ಲಿ ಇಟ್ಟಂಥದ್ದು. ಈಗ ಇದರ ಒಳಗೆ ನೋಡುವ. ಅದಕ್ಕಿಂತ ಎಲ್ಲರೂ ನನ್ನ ಚಾನಲನ್ನು ಮೊದಲು ನೋಡುವುದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಒಳ್ಳೆದಿದ್ದರೆ ಲೈಕ್ ಕೊಡಿ ಅಥವಾ ಡಿಸ್ಲೈಕ್ ಕೊಡಿ, ನಿಮ್ಮ ಇಷ್ಟ ಅಂತ ಹೇಳುತ್ತೆ. ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತೆ. ನೋಡುವ, ಓಪನ್ ಮಾಡಿ ನೋಡಿ. ಬಾಕ್ಸನ್ನು ಓಪನ್ ಮಾಡ್ತಿದ್ದೇನೆ. ನೋಡಿ, 3 ಫ್ರೇಮಲ್ಲಿ ನೊಣಗಳಿವೆ. ನೋಡಿ, ಈ ಫ್ರೇಮಲ್ಲಿ ಇದೆ, ಈ ಫ್ರೇಮಲ್ಲಿ ನೊಣ ಇದೆ, ಈ ಫ್ರೇಮಲ್ಲಿ, ಈ 3 ಫ್ರೇಮನ್ನು ಪೆಟ್ಟಿಗೆಯಿಂದ ರಾಣಿ ಜೊತೆ ಈ ಫ್ರೇಮಲ್ಲಿ ರಾಣಿ ಇತ್ತು, ಒಳ್ಳೆ ಬ್ರೂಡ್ಸ್ ಇದೆ. ಹಾಗೆ ಇದು ಒಂದು ಸಣ್ಣ ಏರಿ ಅಲ್ಲೇ ಕಟ್ಟಿದ್ದು, ಅದನ್ನು ಇಲ್ಲಿ ಕೊಟ್ಟಂಥದ್ದು. ನೋಡಿ, ನಿಧಾನ ಫ್ರೇಮ್ ತೆಗೆದು ತೋರಿಸ್ತೇನೆ. ನೋಡಿ, ನೊಣಗಳೆಲ್ಲ ಇವೆ. ನೋಡಿ, ನಾವು ಮೊನ್ನೆ ಸೆಪ್ಟೆಂಬರ್ 25ರಂದು ಪಾಲನೆ ಮಾಡಿದ್ವಿ. ಇವತ್ತು ಸೆಪ್ಟೆಂಬರ್ 28, 3 ದಿನ ಆಗ್ತಾ ಬಂತು. ಕಡ್ಡಿ ಮೊಟ್ಟೆಗಳನ್ನ ಇಟ್ಟಿದ್ವು, ನಿನ್ನೆ ಮಾಡಿದ್ದೆ. ಅದರಿಂದ ಸ್ವಲ್ಪ ಮಳೆ ಬಂದ ಕಾರಣ ವಿಡಿಯೋ ಅರ್ಧದಲ್ಲಿ ಸ್ಟಾಪ್ ಮಾಡಿದ್ದೆ, ಬೇಡ ಅಂತ ಆಯಿತು. ನೋಡಿ, ಕಾಣ್ತಿದೆಯಲ್ಲ ನಿಮಗೆ, ಒಳಗೆಲ್ಲ ನೊಣಗಳಿವೆ. ಇದೇ ಥರ 3 ಫ್ರೇಮಲ್ಲಿ ನೊಣಗಳಿವೆ. ನೋಡಿ, ಇಲ್ಲೆಲ್ಲ ಇವೆ, ಕಾಣಬಹುದು. ಇದು ಒಂದು ಏರಿ ಕಟ್ಟಿದ್ವಿ. ಈಗ ನಾವು ಮುಂದಿನ ಪೆಟ್ಟಿಗೆ ನೋಡುವ. ನೋಡಿ, ಮೊಟ್ಟೆಗಳೆಲ್ಲ ಉಂಟು ನೋಡಿ ಇದರಲ್ಲಿ. ನೋಡಿ, ಕಾಣಬಹುದು, ಮೊಟ್ಟೆಗಳೆಲ್ಲ ಇದೆ. ಒಳ್ಳೆ ಶೀಲ್ಡ್ ಇದೆ. ಸ್ವಲ್ಪ ಕಪ್ಪು ನೊಣಗಳು, ರಾಣಿಯು ಸ್ವಲ್ಪ ಕಪ್ಪಿದೆ. ಮುಂದಿನ ಪೆಟ್ಟಿಗೆಯನ್ನು ನೋಡುವ.
ಸ್ನೇಹಿತರೆ, ಇದು ರಾಣಿ ಇಲ್ಲದ ಪೆಟ್ಟಿಗೆ, ಅಂದರೆ ಸ್ವಲ್ಪ ಅಗ್ರೆಸಿವ್ ಇರ್ತದೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾವು ಪೆಟ್ಟಿಗೆಯನ್ನು ರಾಣಿ ಮೊಟ್ಟೆಯನ್ನು ಚೆಕ್ ಮಾಡುವಾಗ ಸ್ಮೋಕರ್ ಬಳಸುವುದು ಸ್ವಲ್ಪ ಕಡಿಮೆ ಮಾಡಬೇಕು. ಯಾಕಂದರೆ ಮತ್ತು ರಾಣಿ ಹುಟ್ಟುವಾಗ ಬಳಸಿದರೆ ಓಡಿ ಹೋಗುವ ಪ್ರಕ್ರಿಯೆ ಸ್ವಲ್ಪ ಜಾಸ್ತಿ ಇರ್ತದೆ. ಈಗ ಮೊಟ್ಟೆಗಳು ಉಂಟು ಇದರೊಳಗೆ, ಆದ ಕಾರಣ ಕಡ್ಡಿ ಮೊಟ್ಟೆ ಅಲ್ಲ, ಆದರೆ ಕೋಶ ಪ್ಯೂಪಗಳೆಲ್ಲ, ಆದ ಕಾರಣ ಪರಗಳನ್ನು ತರ್ತೀವಿ. ನೀವು ನೋಡ್ತಿದ್ದೀರಿ ಈಗ ನೋಡಿ, ಇದರ ಪಕ್ಕದಲ್ಲಿ ಒಂದು ಪೆಟ್ಟಿಗೆ ಇದೆ, ಕಾಣ್ತದೆ ನೋಡಿ. ಇದನ್ನು ನಾನು ನೆಕ್ಸ್ಟ್ ಪಾಲ್ ಮಾಡ್ತೇನೆ. ಇದನ್ನು ಹಾಕುವಾಗ ನಾನು ವಿಡಿಯೋ ಹಾಕ್ತೇನೆ ನೋಡಿ, ಒಳ್ಳೆದಿದೆ. ಮಾತ್ರ ಪಾಲು ಮಾಡುವಾಗ ಮುಖ್ಯವಾಗಿ ಗಂಡು ನೊಣಗಳು ಬೇಕಾಗ್ತದೆ. ಒಂದು ಪೆಟ್ಟಿಗೆಗೊಂದು 40ರಿಂದ 100 ತನಕ ನೊಣಗಳು ಬೇಕು. ನಮ್ಮ ರಾಣಿ ಒಂದು ಬಲಿಷ್ಠ ಗಂಡು ನೊಣಗಳನ್ನು ತಗೊಂಡು ನೀಟಾಗಿ ಬರ್ತದೆ ನೋಡಿ. ಅಲ್ಲಿ ಒಂದು ಪೆಟ್ಟಿಗೆ ಉಂಟು, ಕಾಣ್ಬೋದು ದೂರದಲ್ಲಿ. ಇನ್ನೊಂದು ಇಲ್ಲಿ ಉಂಟು, ಒಂದು ಅಲ್ಲಿ ಉಂಟು. ಅದು ಒಂದು ಕೂತಂತ ಕುಟುಂಬ ಕಟ್ಟಿಕೊಟ್ಟದ್ದು. ಇದರದ್ದು ಈಗ ಅಪ್ಡೇಟ್ ನೋಡಿ. ನೋಡಿ, ನೊಣಗಳಿದೆ. ಇಲ್ಲಿ ಒಂದು ಫ್ರೇಮು, 2, 3, ನಾಲ್ಕನೇದು ಒಂದು ಕಟ್ಟುತ್ತಿರುವ ಏರಿಯನ್ನು ಕೊಟ್ಟದು. ನೋಡುವ. ಇಲ್ಲಿ ನೋಡಿ, ಇದು ಕಾರ್ಡ್ಬೋರ್ಡ್ ಕೊಡಬೇಕು. ಈಗ ಸ್ವಲ್ಪ ಚಳಿಗಾಲ ಇರುವುದರಿಂದ ಅವುಗಳಿಗೆ ತಾಪಮಾನ ಮೊಟ್ಟೆಗಳನ್ನು ಕಾವು ಕೊಡಲು ಸ್ವಲ್ಪ ಕಷ್ಟವಾಗುತ್ತದೆ. ಇನ್ನೊಂದು ಫ್ರೇಮ್ ಇದೆ, ಇದನ್ನು ಕೂಡ ತೆಗೆದುಕೊಳ್ಳುವ. ರಾಣಿ ಇಲ್ಲದ ಪೆಟ್ಟಿಗೆಯಲ್ಲಿ ಹೆಚ್ಚು ಫ್ರೇಮನ್ನು ಕೊಡುವುದು ಬೇಡ. 8 ಫ್ರೇಮಿಂದಾದರೆ 3 ಕೊಟ್ಟರೆ ಸಾಕು, 6 ಫ್ರೇಮಿಂದಾದರೆ 2 ಕೊಟ್ಟರೂ ನಡೀತದೆ. ಮಾತ್ರ ನೊಣಗಳು ಸ್ವಲ್ಪ ಜಾಸ್ತಿ ಇರಬೇಕು. ಇದು ಕೆಲವೊಮ್ಮೆ ನಾವು ಕೊಂಡೋಗಿ ಇಡುವ ಹೊತ್ತಿಗೆ ನೊಣಗಳು ಇದಕ್ಕೆ ಬರ್ತವೆ, ಏನೂ ತೊಂದರೆ ಆಗುವುದಿಲ್ಲ. ನೋಡಿ, ಕಾಣ್ಬೋದು ನೊಣಗಳಿವೆ ತುಂಬಿಕೊಂಡು. ನೀವು ನೋಡಿದ್ರಿ ಈಗ ನೋಡಿ, ನೊಣಗಳೆಲ್ಲ ಇವೆ ಹಾರ್ಕೊಂಡು. ಇನ್ನೊಂದು ವಿಷಯ ಏನಂದ್ರೆ, ನಾವು ಪಾಲು ಮಾಡಿ ಕೊಂಡೋಗಿ ಈಗ ಅಲ್ಲಿ ಇಟ್ಟಿದ್ದೇವೆ ರಾಣಿ ಇದ್ದದ್ದು, ಅದನ್ನು ಪುನಃ ನಾವು ಇಲ್ಲಿ ತಂದಿಡುವುದು ಫೆರಮಾನ್ ಚೇಂಜ್. ಆ ಥರ ಮಾಡಿದರೆ ಏನಾಗ್ತದೆ, ಹೋಗುವ ನೊಣಗಳು ಒಮ್ಮೆ ಅವರಿಗೆ ಗೊತ್ತಾಗುವುದಿಲ್ಲ ಇಲ್ಲಿ ನಾವು ಇದ್ದೀವಿ ಅಂತ. ಹಾಗೆ ನಾವು ಪುನಃ ಹಾಗೆ ಕಾರಣ ಕೆಲವು ನೊಣಗಳಲ್ಲೇ ಲಾಸ್ ಆಗಿ ಹೋಗ್ತದೆ. ಹಾಗೆ ಕಾರಣ ನಾವು ಪುನಃ ಪುನಃ ಅಲ್ಲಿಂದ ಇಲ್ಲಿ ತರುವುದು. ಈ ಥರ ಮಾಡಿದವಾಗ ನೊಣಗಳ ಸಂಖ್ಯೆ ತುಂಬ ಕಮ್ಮಿಯಾಗಿ ನಮ್ಮ ಪೆಟ್ಟಿಗೆ ಹೀನತನಗೊಳ್ಳುತ್ತದೆ. ನೋಡಿ, ಈ ಥರ ಇದೆ ಅಪ್ಡೇಟ್. ಕ್ವೀನ್ಸಲ್ಲನ್ನು ಇದ್ದರೆ ತೋರಿಸ್ತೇನೆ.
ಸ್ವಲ್ಪ ಇದರ ಕೈಯಲ್ಲಿ ಮಾಡಿದರೆ ಹೋಗ್ತವೆ. ನೋಡಿ ನೋಡಿ, ಇಲ್ಲಿ ಒಂದು ಕೈ ಹಾಕಿದೆ, ಇಲ್ಲಿ ಒಂದು ಕ್ವೀನ್ ಸೆಲ್ ಇದೆ ನೋಡಿ, ಕಾಣ್ತಿರ್ಬಹುದು ನಿಮಗೀಗ. ಇದು ಕ್ವೀನ್ ಸೆಲ್. ಇದನ್ನು ಒಂದೇ ಯಾವುದೊಂದು ಬಲಿಷ್ಠವಾದದನ್ನು ಒಳ್ಳೆಯ ರೀತಿ ಇರುವಂತೂ ಉಳಿಸಬೇಕು. ಇದುವೇ ಕ್ವೀನ್ ಸೆಲ್, ನೋಡಿರ್ಬೋದು ನೀವು. ಈ ಥರದ್ದು ಒಂದನ್ನೇ ಉಳಿಸಬೇಕು, ಎರಡು ಉಳಿಸಬಾರ್ದು. ಅದು ಒಂದು ಸತ್ತರೆ ಇನ್ನೊಂದು ರಾಣಿ ಇಲ್ಲಿ ಹಾಕಿ ಉಳಿಸಬಾರ್ದು. ಹಾಕಿ ಉಳಿಸಿದರೆ ಅದು ಮತ್ತೆ ಪಾಲಾಗಿ ಹೋಗ್ತವೆ. ಇರುವುದೇ ಸ್ವಲ್ಪ ರಾಣಿಗಳು ನಮ್ಮಲ್ಲಿ, ಮತ್ತು ಅದು ಹೋದರೆ ನಮಗೆ ಏನಿಲ್ಲ ಥರ ಆಗ್ತದೆ. ಇದು ಅಪ್ಡೇಟ್. ಇದು ರಾಣಿ ಹುಟ್ಟಿದ ನಂತರ ಇದರ ಅಪ್ಡೇಟನ್ನು ಕಳಿಸ್ತೇನೆ ಸ್ನೇಹಿತರೆ. ಈಗ ಎಲ್ಲರೂ ನೋಡಿದ್ದೀರಿ, ಒಂದು ಲೈಕ್ ಕೊಡಿ ಅಂತ ಕೇಳ್ತೇನೆ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಅಂತ ಹೇಳುತ್ತಾ ನನ್ನ ಮುಂದಿನ ವಿಡಿಯೋಗೆ ನಾನು ಕಾಯ್ತೇನೆ. ನೀವು ಎಷ್ಟು ಲೈಕ್ ಕೊಡ್ತೀರೋ ಅಷ್ಟು ನಮಗೆ ಮುಂದೆ ವಿಡಿಯೋ ಹಾಕಲಿಕ್ಕೆ ಸಂತೋಷವಾಗುತ್ತದೆ. ಸ್ನೇಹಿತರೆ ನಮಸ್ಕಾರ, ಧನ್ಯವಾದಗಳು.